ಕೂಡಿದೆಯ. ನಿನ್ನ ನಮಸ್ಕಾರಕ್ಕೆ ತಿರಸ್ಕಾರ. ಏ ಬ್ರಹ್ಮ, ಈ ಸತ್ಯಲೋಕದಲ್ಲಿ ನೀನು ಮಾಡುತ್ತಿರುವುದೇನು? ನಿನ್ನ ಮಗಳಾದ ಶಾರದೆಯೊಂದಿಗೆ ಒಳಗಡೆ ಒಳಗಡೆ ಸೇರಿದ್ಯಾ? ಈ ನಿನ್ನ ಕೂಡುವಿಕೆಗೆ ತಿರಸ್ಕಾರ.
ಸುತ ಎಲ್ಲವೂ ಶಾರದೆಯೋ, ಸುತ ಎಲ್ಲವೂ ಶಾರದೆಯು, ವರಕೃತು ಸಂಭವೆಯ ಸತಿಯು, ವರಕೃತು ಸಂಭವೆಯ ಸತಿಯು, ಶಿರಗಳ ಮೇಘನೆಯೇಕೆ ಸಹಿಸಿದ ನೀನು ಭ್ರಾತೆ.
ಎಲ್ಲ ಶಂಕರ, ಏನನ್ನ ಹೇಳುತ್ತಾ ಇದ್ದೆ? ಮಗಳನ್ನ ಕೂಡಿದೆ ಎಂಬುದಾಗಿ ಸಂಬೋಧಿಸ್ತಾ ಇದ್ದೀಯ.
ಹೌದು,
ಸರ್ವತಾ ಸಾರದ ನನ್ನ ಮಗಳಲ್ಲ.
ಯಾಕೋ?
ಯಜ್ಞ ಮುಖೇನ ಪಡೆದಂತ ಆ ಶಿಶು ಬಾಯಿಯ ಪವಿತ್ರವಾದ ಮೇಲೆ ಅವಳನ್ನ ವರಿಸಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಮಗಳಂತ ಹೇಳುವುದನ್ನ ಬಿಟ್ಟು ಯಾಕನು
ಯಾರನ್ನ
ವಂಚಿಸುತ್ತೀಯ ಯಾರನ್ನು ವಂಚಿಸುತ್ತೀಯ? ಸುಕುಮಾರಿ ಎಲನೆ ಶಾರದೆಯ, ಸುಕುಮಾರಿ ಎಲನೆ ಶಾರದೆಯ, ಈ ರೀತಿಯ ದುಷ್ಮತಿಗೆ ಆ ಘೋರನ ಶಿಕ್ಷಿಪೆ ನಿನಗೆ.
ಏ ಬ್ರಹ್ಮ, ಯಾರನ್ನ ವಂಚಿಸುತ್ತಿರುವೆ? ಲೋಕವನ್ನೇ ವಂಚಿಸಬಹುದು, ಯಾರನ್ನಾದ್ರೂ ವಂಚಿಸಬಹುದು. ಈ ಪರಶಿವನನ್ನು ವಂಚಿಸಲು ಯಾವ ಕಾರಣಕ್ಕೂ ಸಾಧ್ಯವಿಲ್ಲ. ನೀನು ಮಗ ಮಗಳಲ್ಲ, ಅವಳು ಖಂಡಿತ ನನ್ನ ಮಗಳಲ್ಲ ಎಂಬುದಾಗಿ ಹೇಳ್ತಾ ಇದ್ಯಾ. ಯಜ್ಞ ಮುಖೇನ ಪಡೆದಂತ ಪಡೆದಂತವಳು ಹೇಗೆ ನನ್ನ ಮಗಳಾಗಲು ಸಾಧ್ಯ ಎಂಬುದಾಗಿ. ಆದ್ರೆ ಮಗಳು ಎಂಬ ಕಾರಣದಿಂದ ಸ್ವೀಕರಿಸಿದ್ಯಾ. ಇದು ಲೋಕಕ್ಕೆ ಮಾಡಿರುವ ದೊಡ್ಡ ಅನ್ಯಾಯ.
ಅದರಿಂದ
ಅದಕ್ಕಾಗಿ ನಿನ್ನನ್ನು ಶಿಕ್ಷಿಸ್ತೇನೆ.
ಶಿಕ್ಷಿಪೆನೆಂದರೆ ನೀನು ಶಿಕ್ಷಿಪೆ ಶಿಕ್ಷಿಪೆನೆಂದರೆ ನೀ ಎಲೆ ಮುಕ್ಕಣ್ಣನ ಭಯ ಪಡನು, ಎಲೆ ಮುಕ್ಕಣ್ಣನ ಭಯ ಪಡನು, ತಪ್ಪಿಪನಲ್ಲವ ನಿನ್ನ ನೀ ಬಿಕ್ಕುವನಲ್ಲವನಲ್ಲ.
ಶಂಕರನೇ, ನನ್ನೆಲ್ಲ ಶಿಕ್ಷಿಸೋಕೆ ಮುಂದಾಗ್ತಾ ಇದೀಯ.
ಹೇ ಬ್ರಹ್ಮ, ಖಂಡಿತ ಶಿಕ್ಷಿಸ್ತೇನೆ.
ನಿನಗಿಂತಲೂ ಹಿರಿಯ ನಾನು, ನನ್ನನ್ನ ಶಿಕ್ಷಿಸೋಕೆ ಏಳನೇತೆ ಇದೆ ನಿನಗೆ.
ಹ್ಮ್ ಅಧಿಕ
ಹಾ,
ನಿನ್ನಿಂದ
ಏ
ಕೆಲವು ಎನ್ನಿಂದಲಧಿಕ ನೀ ಎಂದಿಗಾದರೂ ಅಲ್ಲ,
ಅಲ್ಲ.
ಎನ್ನಿಂದ ಅಧಿಕ ನೀ ಎಂದಿಗಾದರೂ ಅಲ್ಲ, ನಂದಿವಾಹನ ನಾನು, ನಂದಿವಾಹನ ನಾನು, ನಂದಿವಾಹನ ನಾನು.
ಆ ಏ ಬ್ರಹ್ಮ,
ಎನ್ನಿಂದಲಧಿಕ ನೀನೇನ,
ನೀನೇನ?
ಎನ್ನಿಂದಲಧಿಕ ನೀ ಎಂದಿಗಾದರೂ ಅಲ್ಲ. ಹಂಸವಾಹನ ನಾನು, ಹಂಸವಾಹನ ನಾನು, ಹಂಸವಾಹನ ನಾನು. ಎನ್ನಿಂದಲಧಿಕ ನೀನೇನು? ಮಂದಿರವು ಕೈಲಾಸಗಿರಿಯನಗೆ,
ಏ ಬ್ರಹ್ಮ,
ಮಂದಿರವು ಕೈಲಾಸಗಿರಿ, ಕೈಲಾಸಗಿರಿಯನಗೆ ಎನ್ನಿಂದಲಧಿಕ ನೀಯೇನು?
ಏನ
ಸತ್ಯಲೋಕವು ಮಂದಿರವೆನಗೆ, ಸತ್ಯಲೋಕವು ಮಂದಿರ ಎನಗೆ, ಎನ್ನಿಂದಲಧಿಕ ನೀಯೇನು?
ಓ
ಲಯದ ಕಾರ್ಯವ ಎನಗೆ, ಲಯದ ಕಾರ್ಯವ, ಲಯದ ಕಾರ್ಯವು ಎನಗೆ, ಎನ್ನಿಂದಲಧಿಕ ನೀನು?
ಕೆಳಗೆ
ಸೃಷ್ಟಿಪ ಕಾರ್ಯವು ಎನಗೆ, ಸೃಷ್ಟಿಪ ಕಾರ್ಯವು ಎನಗೆ, ಎನ್ನಿಂದಲಧಿಕ ನೀನು?
ಓಹೋ,
ಯಾರ
ಪಂಚಮುಖದಿ ಕಂಗೊಳಿಪೆ, ಪಂಚಮುಖದಿಯೋ ಪಂಚಮುಖದಿ ಕಂಗೊಳಿಪೆ, ಎನ್ನಿಂದಲಧಿಕ ನೀನು?
ಏನ? ಏ ಬ್ರಹ್ಮ, ಪಂಚಮುಖದಿಂದ ಶೋಭಿಸುತ್ತಿರುವ ಈಶ, ಈ ಪಂಚಮುಖ ಎಂಬುದು ಈಶನ ಶಕ್ತಿಯ ಪ್ರತೀಕ. ಅಂತಹ ಪಂಚಮುಖನಾದ ಈಶನ ಮುಂದೆ ನೀನೇನು ಅಲ್ಲೋ?
ನಿನ್ನ ಪಂಚಮುಖವನ್ನ ನನ್ನಲ್ಲಿ ವ್ಯಕ್ತಪಡಿಸ್ತಾ ಇದೀಯ.
ಹ್ಮ್.
ನಳಿನ ಜಾತನು ಯೋಗ ತಲೆದಯ ಮತ್ತೊಂದು ತಲೆಯನ್ನು ತಳೆದು ಮೆರೆದನು ಶಿವನಿಸಿರಿನಲ್ಲಿ ಪಂಚಮುಖನಾಗಿ.
ಏ ಶಂಕರನ, ಇದೋ ನೋಡು, ಐದನೆಯ ತಲೆಯನ್ನ ನನ್ನ ಬಲದಿಂದ ಸೃಷ್ಟಿಸಿಕೊಂಡಿದ್ದೇನೆ. ಇದೋ ಪಂಚಮುಖ ಬ್ರಹ್ಮನಾಗಿ ನಿಂತಿದ್ದೇನೆ ನೋಡು.
ಉಳಿದು ಪರಜೀವ ನುಡಿದ ಮತದಲ್ಲಿ
ಈಗ ಗಳಿಗೆ ನೋಡೋದು ಅವಾಗ ಇದು ಮಾಡೋದು.
ಉಳಿದು ಪರಜೀವ ನುಡಿದ ಮತದಲ್ಲಿ ತಲೆಯ ಮತ್ತೊಂದು ತಲೆಯನ್ನು ತಲೆಯ ಮತ್ತೊಂದು ತಲೆಯನ್ನು ತಲೆಯನ್ನು ಕರೆಯುವುದೇನು?
ಏ ಬ್ರಹ್ಮ, ಪಂಚಮುಖದ ಈಶನ ಎದುರಿನಲ್ಲಿ ನಾನೇನು ಕಡಿಮೆಯಲ್ಲ ಎಂಬ ಕಾರಣಕ್ಕೆ ಮತ್ತೊಂದು ತಲೆಯನ್ನ ಸೃಷ್ಟಿಸಿದ್ಯಾ.
ಹ್ಮ್ ಹ್ಮ್ ಸೃಷ್ಟಿಸಿದ್ದೇನೆ.
ಚತುರ್ಮುಖ ಬ್ರಹ್ಮನಾದ ನೀನು ಪಂಚಮುಖ ಬ್ರಹ್ಮನಾಗಿದ್ಯಾ.
ಹಾ,
ನಿನ್ನ ಅಕ್ರಮ ಸೃಷ್ಟಿಯನ್ನ ತಡೆಯದೆ ಬಿಡುವುದಿಲ್ಲ, ತಡೆಯದೆ ಬಿಡುವುದಿಲ್ಲ.
ಶಂಕರ, ಅದನ್ನ ನೀನು ಅಂತಾದರೆ ನೀನು ಆ ನಿನ್ನ ರುಂಡೆಯನ್ನ ಕೈಕಚ್ಚಿ ಮನೆ ಮನೆ ಭಿಕ್ಷೆ ಮಾಡಬೇಕಾಯಿತು.
ಅದನ್ನ ಚುಚ್ಚುತ್ತೇನೆ.
ಎತ್ತರ ಬರಬೇಡ ಮುಂದೆ ಸಾಗಿ ಅಂತಾನೆ ಬರಬೇಡ.
ಮತ್ತೊಂದು ಬರಲಿ, ಚುಚ್ಚುತ್ತೇನೆ. ಏನು?
ಕೆರಳಿದವು, ಕೆರಳಿದವು, ಮೆಟ್ಟಿದವು, ತಟ್ಟಿದವು, ಹುಟ್ಟಿದವು, ಬಿಡಿಸಲಾಗದೆ ಮನದಿ ಮರುಗುತ್ತಲೇ.
ಮಸ್ತ್ ಮಾಡೋಣ.
ಅಯ್ಯೋ ಮಾಡುವುದೇನು
ಏ ಭಿಕ್ಷೆ ಹಾಕ್ಬೇಕು.
ತಡೆಯದು ನಾವು.
ಚೇಂಜ್ ಅದೆಯಾ? ಚೇಂಜ್ ಹತ್ತು ರೂಪಾಯಿ ತಗೋ, ಹತ್ತು ರೂಪಾಯಿ. ಯಾರು ಚೇಂಜ್? ಹತ್ತು ರೂಪಾಯಿ ಚೇಂಜ್ ತಗೋ, ಯಾಕೆಲ್ಲ.
ಅಯ್ಯೋ ಅಯ್ಯೋ ಮಾಡುವುದೇನು ತಡೆಯದು ಎನ್ನ ಕೈಯೋಳು ನೆಲೆಸಿದಲ್ಲೋ ವಿಧಿ ಕಪಾಲವು, ಎನ್ನ ಕೈಯೊಳು ನೆಲೆಸಿದಲ್ಲೋ ವಿಧಿ ಕಪಾಲವು.
ಅಯ್ಯೋ
ರಕ್ತ ಮಾಂಸವನ್ನೆಲ್ಲ ಎಳುವುದೇನೋ, ರಕ್ತ ಮಾಂಸವನ್ನೆಲ್ಲ ಕೇಳುವುದೇನೋ ಎಂದು ಭಕ್ತ ಪಾಲಕ ರುದ್ರ ಅರಿತ ಗುಟ್ಟನ್ನು,
ಅಯ್ಯೋ
ಎಂದು ಭಕ್ತ ಪಾಲಕ ರುದ್ರ ಅರಿತ ಗೊತ್ತನ್ನು. ಅಯ್ಯೋ
ಅಯ್ಯೋ ಅಯ್ಯೋ ಅಯ್ಯೋ, ಏನಾಯಿತು ಏನಾಯಿತು? ಬ್ರಹ್ಮನ ಅಕ್ರಮ ಸೃಷ್ಟಿಯನ್ನು ತಡೆಯುವುದಕ್ಕಾಗಿ ಅವನ ರುಂಡವನ್ನು ಹಚ್ಚಿ ಹುಟ್ಟುವುದಕ್ಕೆ ಕೈಯನ್ನ ಹಾಕಿದ್ದೆ ತಡ. ಎಚ್ಚರಿಸಿದ್ದ ಬ್ರಹ್ಮ, ಎಚ್ಚರಿಸಿದ್ದ, ಬೇಡ, ನನ್ನ ರುಂಡವನ್ನು ಚಿವುಟಿದ್ದೆ ಆದ್ರೆ ನಿನ್ನ ಕೈಯನ್ನ ಕಚ್ಚಿ ನಿನ್ನ ರಕ್ತ ಮಾಂಸವನ್ನು ಹೀರದೆ ಬಿಡದು, ನಿನ್ನನ್ನು ಭಿಕಾರಿಯನ್ನಾಗಿ ಮಾಡುತ್ತದೆ, ನಿನ್ನ ಜೀವನ ಸಂಕಷ್ಟದ ತೋಳಾಟಕ್ಕೆ ಹಾಕುತ್ತದೆ ಎಂದು ಎಚ್ಚರಿಸಿದ್ದ ಎಂದು ಎಚ್ಚರಿಸಿದ್ದ. ಆದರೂ ಕ್ರೋಧಾವಿಷ್ಟನಾದಂತಹ ಈಶ ಬಂದದ್ದು ಬರಲಿ ಎಂಬಂತ ಉದ್ದೇಶಕ್ಕಾಗಿ ಅವನ ತಲೆಯನ್ನ ಚಿವುಟಿದೆ. ಪರಿಣಾಮ ಪರಿಣಾಮ ಈ ಈ ರುಂಡ ನನ್ನ ಕೈಯನ್ನ ಕಚ್ಚಿ ಹೀರುತ್ತಿದೆ. ಅದೆಷ್ಟು ತೋಲಾಡಿದರು ಬಡಿದಾಡಿದರು ರುಂಡ ಮಾತ್ರ ನನ್ನ ಕೈ ಬಿಡುತ್ತಿಲ್ಲ, ನನ್ನ ಕೈ ಬಿಡುತ್ತಿಲ್ಲ. ಇದೋ ಇದೋ ನನ್ನ ದೇಹದಲ್ಲಿರುವ ರಕ್ತ ಮಾಂಸವನ್ನೆಲ್ಲ ಹೀರುತ್ತಾ ಇದೆ, ನನ್ನನ್ನು ದಿನ ದಿನ ದಿನಕ್ಕೆ ಕ್ರಶಗೊಳಿಸುತ್ತಾ ಇದೆ. ಹೌದು, ವಿಧಿ ವಿಧಿ. ಆ ಸೃಷ್ಟಿಕರ್ತ ಆಡಿದ ಮಾತು ಸತ್ಯ. ಸೃಷ್ಟಿಗೆ ಕಾರಣೀಕರ್ತನಾದಂತ ಆತ ಹೇಳಿದ್ದಾನೆ, ರುಂಡ ನಿನ್ನ ಕೈಯನ್ನ ಕಚ್ಚದೆ ಬಿಡುವುದಿಲ್ಲ, ನಿನ್ನ ದೇಹದ ರಕ್ತ ಮಾಂಸವನ್ನೆಲ್ಲ ತಿಂದು ತೇಗುತ್ತದೆ, ಹೀರುತ್ತದೆ ಎಂಬುದಾಗಿ ನಿನ್ನನ್ನು ಒಬ್ಬ ಬೀರ್ಕಾರಿಯನ್ನಾಗಿ ಸೃಷ್ಟಿಸುತ್ತದೆ. ಹೌದು, ವಿಧಿ ಲೀಲೆಯನ್ನು ಮೀರುವುದಕ್ಕೆ ಸಾಧ್ಯ ಇಲ್ಲ, ವಿಧಿ ಲೀಲೆಯನ್ನು ಮೀರುವುದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಬ್ರಹ್ಮನ ಲಿಖಿತ, ಅದನ್ನು ಅನುಭವಿಸಲೇಬೇಕು, ಅನುಭವಿಸಲೇಬೇಕು. ಎಲ್ಲಿಯ ತನಕ ಈ ರುಂಡ ನನ್ನ ಕೈಯನ್ನ ಕಚ್ಚಿ ಹೀರುತ್ತದೆಯೋ ಅದಕ್ಕೆ ಬೇಕಾಗುವಂತಹ ರಕ್ತಗಳನ್ನ, ಅದಕ್ಕೆ ಹೊಟ್ಟೆಗೆ ಬೇಕಾಗುವಂತಹ ಆಹಾರವನ್ನ ಈ ರುದ್ರನ ದೇಹದಿಂದ ಕೊಡಲೇಬೇಕು. ಈ ರುದ್ರನ ದೇಹದಿಂದ ಆಹಾರವನ್ನ ಕೊಡಬೇಕು ಅಂತ ಆದ್ರೆ ಈ ರುದ್ರ ಎಷ್ಟೆಲ್ಲ ಆಹಾರವನ್ನ ತಿನ್ನಬೇಕು, ಸಂಪಾದಿಸಬೇಕು. ಆದ್ರೆ ಹೀಗೆ ಇದ್ರೆ ಆಗ್ತದೆಯೇ? ಖಂಡಿತ ಆಗುವುದಿಲ್ಲ. ಹೇಳಿದ್ದಾನೆ ಆತ, ನಿನ್ನ ಭಿಕಾರಿಯನ್ನಾಗಿ ಮಾಡುತ್ತೇನೆ ಎಂಬುದಾಗಿ, ಭಿಕ್ಷೆ ಪಾತ್ರೆಯನ್ನ ಕೈಯಲ್ಲಿ ಕೊಡಿಸುತ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಆತನ ಆಣತಿಯಂತೆ ನಾನು ಭಿಕ್ಷೆಯನ್ನ ಬೇಡಬೇಕು. ಎಲ್ಲೆಲ್ಲಿ ನನ್ನ ಭಕ್ತರಿದ್ದಾರೋ ಅಲ್ಲೆಲ್ಲ ಹೋಗಿ ಭಿಕ್ಷೆಯನ್ನ ಬೇಡಿ ಅವರಿಂದ ಸಂಪಾದಿಸಿದಂತಹ ಆಹಾರಗಳಿಂದ ಈ ರುಂಡದ ಹೊಟ್ಟೆ ತುಂಬಿಸಬೇಕು, ಈ ರುಂಡವನ್ನ ಸಂತೃಪ್ತಿಪಡಿಸಬೇಕು. ಅದಕ್ಕಾಗಿ ತಡ ಮಾಡುವುದಲ್ಲ, ತಡ ಮಾಡುವುದಲ್ಲ, ಆ ಕಡೆ ಧಾವಿಸಿ ಬಿಡುತ್ತೇನಂತೆ.
ಶಿವ.